ಚಿತ್ರಕುಮಾರಿ ಅವರೇ, ಮತ್ತೊಮ್ಮೆ ಸ್ವಾಗತ ಕಾರ್ಯಕ್ರಮಕ್ಕೆ. ಈಗ ಅಡಿಕೆ ಬೆಳೆಯನ್ನ ಬಾಧಿಸುವಂತ ಪ್ರಮುಖ ಕೀಟಗಳು ಯಾವುದು ಅಂತೇಳಿ?
ಅಡಿಕೆ ಬೆಳೆಯಲ್ಲಿ ಪ್ರಮುಖವಾಗಿ ಬಾಧಿಸ್ತಕ್ಕಂಥ ಕೀಟಗಳಂತಂದರೆ ಬೇರು ಹುಳ ಅಥವಾ ಗೊಣ್ಣೆ ಹುಳ ಅಂತ ಹೇಳಿ ಕರಿತೀವಿ. ಆಮೇಲೆ ಅದರಲ್ಲಿ ಸುಳಿ ತಿಗಣೆ ಅಂತ ಬರುತ್ತೆ, ಮೈಟ್ ನುಸಿ ಅಂತ ಬರುತ್ತೆ, ಅದರಲ್ಲಿ ಕೆಂಪು ನುಸಿ ಮತ್ತು ಬಿಳಿ ನುಸಿ ಅಂತ ಹೇಳಿ ಎರಡು ಥರದ್ದು ಬರುತ್ತೆ. ಜೊತೆಗೆ ಶಲ್ಕಕೀಟ, ಪೆಂಟಟೋಮಿಡ್ ತಿಗಣೆ, ಹೊಂಬಾಳೆನಲ್ಲಿ ಹುಳ, ಈ ರೀತಿ ಅಡಿಕೆನಲ್ಲಿ ಬೇರಿಂದ ಹಿಡಿದು ಹೊಂಬಾಳೆ, ಅಡಿಕೆ ಕಾಯಿ ಆಗೋ ತನಕನೂ ಸುಮಾರು ಕೀಟಗಳು ಬಾಧಿಸ್ತವೆ.
ಈಗ ಗೊಣ್ಣೆ ಹುಳ ಹೇಳಿದ್ರಿ, ಬೇರು ಹುಳ, ಅದರ ಜೀವನ ಕ್ರಮ ಯಾವ ರೀತಿ ಇರುತ್ತೆ ಅಂತ?
ಅಡಿಕೆ ಬೇರು ಹುಳ ಅದೊಂದು ಕೀಟ, ಪ್ರೌಢ ಕೀಟ ಯಾವ ರೀತಿ ಇರುತ್ತೆ ಅಂತಂದರೆ 1 ಇಂಚಷ್ಟು ದಪ್ಪ ಇರುತ್ತೆ ಅದು. ಅದು ತಿಳಿ ಹಳದಿ ಇಂದ ಹಿಡಿದು ಕಂದು ಬಣ್ಣದ ತನಕ, ಬಣ್ಣದ ಥರ ಬಣ್ಣ ಇರುತ್ತೆ ಅದಕ್ಕೆ. ಅದು ಏನು ಮಾಡುತ್ತೆ ಅಂತಂದರೆ ಮೊಟ್ಟೆನ ಮಣ್ಣಲ್ಲಿ ಇಡುತ್ತೆ. ಯಾವಾಗ? ಅದು ಜೂನ್ ತಿಂಗಳಲ್ಲಿ, ಜೂನ್ ಜುಲೈ ತಿಂಗಳಲ್ಲಿ ಮೊಟ್ಟೆ ಇಡುತ್ತೆ. ಈ ಮೊಟ್ಟೆ ಒಂದು 15 ದಿವಸಕ್ಕೆ ಒಡೆದ್ಬಿಟ್ಟು ಮರಿ ಹುಳ ಆಗುತ್ತೆ. ಈ ಮರಿ ಹುಳುಗಳೇನು ಮಾಡುತ್ತೆ, ಬೇರುಗಳನ್ನು ತಿಂತಾ ಹೋಗುತ್ತೆ. ಎಳೆಯ ಬೇರುಗಳು ಏನು ಬೆಳೀತಾ ಇದೆ ಅಂತ ಬೇರುಗಳನ್ನ ಇದು ತಿಂದು ಬಾಧಿಸುತ್ತೆ. ಹಾಗಾಗಿ ನಮಗೆ ಇದು ತಿಂತಾ ತಿಂತಾ ಏನಾಗುತ್ತೆ, ಆ ವರ್ಷದಲ್ಲಿ ನಮಗೆ ಅದರ ಒಂದು ಲಕ್ಷಣಗಳು ಕಾಣೋದಿಲ್ಲ, ಆದರೆ ಕ್ರಮೇಣ ನಮಗೆ ಈ ಲಕ್ಷಣಗಳು ಕಾಣಿಸ್ತಾ ಹೋಗುತ್ತೆ. ಈ ರೀತಿ ಅದು ಭೂಮಿನಲ್ಲೇ ಬೇರುಗಳನ್ನ ತಿಂದು ಬದುಕ್ತಾ 7-8 ತಿಂಗಳು ಅದು ಅಲ್ಲೇ ಇರುತ್ತೆ, ವಾಸ ಮಾಡ್ಕೊಂಡಿರುತ್ತೆ. 7-8 ತಿಂಗಳಾದ ನಂತರ ಅದು ಕೋಶಾವಸ್ಥೆಗೆ ಭೂಮಿಯಲ್ಲೇ ಹೋಗುತ್ತೆ. ಒಂದು 15 ದಿವಸ ಆದ ನಂತರ ಅದು ಕೋಶದಿಂದ ಪ್ರೌಢಕೀಟ ಅಂದರೆ ದುಂಬಿ ಹೊರಗೆ ಬರುತ್ತೆ. ಹೊರಗೆ ಅಂತಂದ್ರೆ ಮಣ್ಣಲ್ಲೇ ಇರುತ್ತೆ ಅದು, ಮಣ್ಣಲ್ಲೇ ಕಾಯ್ತಾ ಇರುತ್ತೆ ಮಳೆ ಆಗೋ ತನಕ.
ಈಗ ಟಿವಿ ಪರದೆ ಮೇಲೆ ತೋರಿಸ್ತಾ ಇದ್ದಾರೆ.
ಮಣ್ಣಲ್ಲೇ ಕಾಯ್ತಾ ಇರುತ್ತೆ. ಮಣ್ಣಲ್ಲಿ ಕಾದು ಯಾವಾಗ ನಮಗೆ ಪೂರ್ವ ಮುಂಗಾರಲ್ಲಿ ಮಳೆ ಆಗುತ್ತೆ ಅಂತ ಸಂದರ್ಭದಲ್ಲಿ ಅವು ಮಣ್ಣಿಂದ ಹೊರಗಡೆ ಬರ್ತವೆ. ಹೊರಗಡೆ ಬಂದು ಅವು ಮತ್ತೆ ಅದ್ರ ಜೀವನ ಕ್ರಮ ಮತ್ತೆ ಶುರು ಆಗುತ್ತೆ. ಅಂದ್ರೆ ಹೆಣ್ಣು ಗಂಡು ಇದಾಗತ್ತೆ, ಆಮೇಲೆ ಮೊಟ್ಟೆಗಳನ್ನ ಇಡ್ತಾ ಹೋಗುತ್ತೆ. ಈ ರೀತಿ ನಡೆಯುತ್ತೆ. ಇದರಲ್ಲಿ ನಮಗೆ ಬೇರ್ ಹುಳ ಏನಿದೆ, ಬೇರನ್ನ ಏನು ಹಾನಿ ಮಾಡ್ತಾ ಇದೆ ಅದರಿಂದನೇ ನಮಗೆ ಹಾನಿ ಜಾಸ್ತಿ ಆಗ್ತಕ್ಕಂಥದ್ದು. ಈ ಪ್ರೌಢಕೀಟದಿಂದ ಅಂತ ಹಾನಿ ಆಗೋದಿಲ್ಲ, ಯಾಕೆಂತಂದ್ರೆ ಅದು ಅಡಿಕೆ ಎಲೆಗಳನ್ನ ಏನು ತಿನ್ನಕ್ಕೆ ಬಾಧಿಸಲ್ಲ ಅದು, ಆದ್ರೆ ಬೇರೆ ಎಲೆಗಳನ್ನ ತಿಂದು ಅದು ಜೀವನ ಮಾಡುತ್ತೆ. ಈ ರೀತಿ ಬಾಧೆಗೊಳಗಾದಾಗ ಏನಾಗುತ್ತೆ ಅಂತಂದ್ರೆ ಮರಗಳು ಮೊದಲನೇದಾಗಿ ಹಳದಿ ಆಗುತ್ತೆ, ಎಲೆಗಳೆಲ್ಲ ಹಳದಿ ಆಗುತ್ತೆ. ಅದಾದ ನಂತರ ಅದರ ಒಂದು ಕಾಂಡ ಏನಿದೆ ಮತ್ತು ಅದು ಕುಗ್ಗುತ್ತೆ, ಬೆಳವಣಿಗೆ ಕುಗ್ಗುತ್ತೆ, ಅದು ಹಾನಿಯ ಲಕ್ಷಣಗಳು.
ಹಾನಿಯ ಲಕ್ಷಣಗಳು,
ಈ ರೀತಿ ಕುಗ್ಗೋದ್ರಿಂದ ಕುಗ್ಗಿ ಆಮೇಲೆ ಅದು ಗಿಣ್ಣುಗಳೇನಿದೆಯಲ್ಲ, ಆ ಗಿಣ್ಣುಗಳೆಲ್ಲ ಚಿಕ್ಕ ಚಿಕ್ಕದಾಗುತ್ತೆ ತುದಿನಲ್ಲಿ ಚಿಕ್ಕ ಚಿಕ್ಕದಾಗ್ತಾ ಆಮೇಲೆ ಆ ಒಂದು ಕಾಂಡ ಏನಿದೆ ತುಂಬ ಸಪೂರ ಸಪೂರ ಅಂತಂದರೆ ತೆಳುವಾಗಿ ಮೇಲ್ಗಡೆ ಬರುತ್ತೆ.
ಹ್ಮ್ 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 ಹಾಂ ಹ್ಮ್ ಹ್ಮ್ ತೆಳುವಾಗಿ ಹ್ಮ್
ನಂತರ ಅದು ಜಾಸ್ತಿ ಬಾಧೆ ಆದಾಗ ಅದು ಬಿದ್ದು ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಈ ರೀತಿ ಲಕ್ಷಣಗಳು ಕಾಣಿಸುತ್ತೆ. ಅಂದರೆ ಇವಾಗ ಒಂದು ಮರದಲ್ಲಿ ಸುಮಾರು ಒಂದು 50 ಬೇರುಹುಳುಗಳು ಬಾಧಿಸ್ತಾ ಇದ್ದರೆ ನಮಗೆ ಈ ಲಕ್ಷಣಗಳು ಕಾಣಿಸ್ತಾ ಹೋಗ್ತವೆ.
ಹ್ಮ್ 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 ಹ್ಮ್
ಈ ರೀತಿ ಲಕ್ಷಣಗಳು ಒಂದು ವರ್ಷ ಆದ ನಂತರ ಕಾಣಿಸ್ತಾ ಹೋಗುತ್ತೆ ನಮಗೆ.
ಹ್ಮ್ ಹ್ಮ್
ಸೊ ಹಾಗಾಗಿ ನಾವು ಇದರ ನಿರ್ವಹಣೆನ ನಾವು 2-3 ವರ್ಷ ತನಕ ನಾವು ಮಾಡಬೇಕಾಗುತ್ತೆ.
ಹ್ಮ್ ಈಗ ನಿರ್ವಹಣೆ ಹೇಗೆ ಮಾಡಬೇಕು ಅಂತೇಳಿ ಗೊಣ್ಣೆ ಹುಳುದ್ದು?
ನಿರ್ವಹಣೆ ಹೇಗೆ ಮಾಡೋದು ಅನ್ನೋದಾದರೆ, ಮೊದಲನೇ
ಹ್ಮ್.